ನಮಸ್ತೆ, ನನ್ನ ಹೆಸರು ಆಶಾ ನೂಜಿ. ರಾಮಸಾಂಗತ್ಯ ಎಂಬ ಕಾವ್ಯ ಸಂಕಲನದಿಂದ ಅಯೋಧ್ಯಾಕಾಂಡ ಭಾಗದಿಂದ ನಾನು ಜಾನಪದ ಶೈಲಿಯಲ್ಲಿ ಪ್ರಸ್ತುತಪಡಿಸುವೆ. ರಚನೆ ಇಂದಿರಾ ಜಾನಕಿ ಎಸ್ ಶರ್ಮಾ ಅವರು ರಚಿಸಿದ ರಾಮಸಾಂಗತ್ಯ ಎಂಬ ಕಾವ್ಯ ಸಂಕಲನ. ಮುಂದುವರಿದ ಭಾಗವನ್ನು ನಾನೀಗ ಪ್ರಸ್ತುತಪಡಿಸುವೆ. ಕೈಕೇಯಿ ಪುತ್ರನ ಕೊಲ್ಲುವೆನೆನ್ನುವ ಅನುಜಾನ ರಾಮನು ತಡೆದ, ಅನುಜಾನ ರಾಮನು ತಡೆದ. ಭರತನ ನಡೆಯನ್ನು ತಪ್ಪಾಗಿ ಗಣಿಸದೆ ಕೋಪವ ನಿಗ್ರಹಿಸೆಂದ, ಕೋಪವ ನಿಗ್ರಹಿಸೆಂದ. ದಂಡಕಾರಣ್ಯದಿಂದಣ್ಣನ ಕರೆದೊಯ್ಯೆ ತವಕಾದಿ ಬಂದನು ಭರತ, ತವಕಾದಿ ಬಂದನು ಭರತ. ಶತ್ರುಘ್ನನೊಡಗೂಡಿ ಹತ್ತುತ್ತಲೋಡಿದ ಚಿತ್ರಕೂಟದ ಬೆಟ್ಟದತ್ತ, ಚಿತ್ರಕೂಟದ ಬೆಟ್ಟದತ್ತ. ಅಣ್ಣನ ಕಾಣುತ್ತ ರಾಮನ ಸೋದರ ಕಣ್ಣೀರ ಕೋಡಿಯ ಹರಿಸಿ, ಕಣ್ಣೀರ ಕೋಡಿಯ ಹರಿಸಿ. ಮಾತೆಯು ಮಾಡಿದ ದ್ರೋಹದ ಕಾರ್ಯಕ್ಕೆ ಕ್ಷಮಿಸೆಂದ ಚರಣಕ್ಕೆ ನಮಿಸಿ, ಕ್ಷಮಿಸೆಂದ ಚರಣಕ್ಕೆ ನಮಿಸಿ. ಕೃಶನಾದ ಭರತನ ಬಿಗಿದಪ್ಪಿ ರಾಮನು ತಂದೆಯ ಕುಶಲವ ಕೇಳ್ದ, ತಂದೆಯ ಕುಶಲವ ಕೇಳ್ದ. ಪಿತನನ್ನು ಬಿಟ್ಟು ನೀ ಕಾಡಿಗೆ ತಾಕೆ ಬಂದೆ, ಕ್ಷೇಮವಾಗಿರುವನೇ ಎಂದ, ಕ್ಷೇಮವಾಗಿರುವನೆಂದ. ಗದ್ಗದ ಕಂಠದಿ ತಂದೆಯ ಮರಣದ ವಾರ್ತೆಯ ನರುಹಾಲು ಭರತ, ವಾರ್ತೆಯ ನರುಹಾಲು ಭರತ. ರಾಮನ ಸ್ಥೈರ್ಯವು ಕುಸಿಯುತ್ತ ಹರಿಯಿತು ಬಾಷ್ಪವಾರಿಯ ಧಾರೆ ಸತತ, ಬಾಷ್ಪವಾರಿಯ ಧಾರೆ ಸತತ. ತರ್ಪಣ ಕೊಡಲೆಂದು ಶ್ರೀರಾಮ ನಡೆದನು ಮಂದಾಕಿನಿ ನದಿಯಡೆಗೆ, ಮಂದಾಕಿನಿ ನದಿಯಡೆಗೆ. ಇಂಗುದಿ ಬದರಿಯ ಪಿಂಡವ ನಿರ್ಮಿಸಿ ದರ್ಬೆಯ ಮೇಲಿಟ್ಟ ಪಿತಗೆ, ದರ್ಬೆಯ ಮೇಲಿಟ್ಟ ಪಿತಗೆ. ದಶರಥ ಸತಿಯಾರು ಗುರುವಶಿಷ್ಠರ ಜೊತೆ ಬಂದಾರು ರಾಮನ ಬಳಿಗೆ, ಬಂದಾರು ರಾಮನ ಬಳಿಗೆ. ಶೋಕಾರ್ತ ತಾಯಿಯ ಚರಣಕ್ಕೆ ಮಣಿಯುತ್ತ ನಮಿಸಿದ ಗುರುಪಾದಗಳಿಗೆ, ನಮಿಸಿದ ಗುರುಪಾದಗಳಿಗೆ.
ಜಟೆವಲ್ಕಲಗಳನ್ನು ಧರಿಸುತ್ತಾ ಬರಲಿಕ್ಕೆ ಕಾರಣವೇನೆಂದು ತಿಳಿಸು, ಕಾರಣವೇನೆಂದು ತಿಳಿಸು. ತಂದೆಯ ಹೆಸರಿಂಗೆ ಭಂಗವು ಬರದಂತೆ ರಾಜ್ಯಭಾರವು ನಿತ್ಯ ನಡೆಸು, ರಾಜ್ಯಭಾರವ ನಿತ್ಯ ನಡೆಸು. ಅಪರಾಧ ಮಾಡಿದ ತಾಯಿಗೆ ಸಿಕ್ಕಿತು ವೈಧವ್ಯ ಯೋಗದ ಶಿಕ್ಷೆ, ವೈಧವ್ಯ ಯೋಗದ ಶಿಕ್ಷೆ. ಅನುನಯದಿಂ ತಮ್ಮ ಅಣ್ಣನ ಬೇಡಿದ ಪ್ರಜೆಗಳಿಗೊದಗಿಸೆ ರಕ್ಷೆ, ಪ್ರಜೆಗಳಿಗೊದಗಿಸೆ ರಕ್ಷೆ. ನನಗಾಗಿ ಬಂದಿಹ ಅರಸೊತ್ತಿಗೆಯ ನಿನ್ನ ಪದಮೂಲಕ್ಕಿಡುತಿಹೆನೆಂದು, ಪದಮೂಲಕ್ಕಿಡುತಿಹೆನೆಂದು. ತಾಯಿಯು ಸಮ್ಮತಿ ಇತ್ತಿಹಳೆಂದನು ಭರತನು ರಾಮನ ಮುಂದು, ಭರತನು ರಾಮನ ಮುಂದು. ಸಾಕೇತ ಪ್ರಜೆಗಳು ಭರತನ ಮಾತನ್ನು ಒಪ್ಪುತ್ತಲನುಮೋದಿಸಿದರು, ಒಪ್ಪುತ್ತಲನುಮೋದಿಸಿದರು. ತಮ್ಮನು ಒಪ್ಪಿಸುತ್ತಿರುವಂಥ ರಾಜ್ಯವ ಒಪ್ಪಿಕೊಳ್ಳೆಂದರು ಜನರು, ಒಪ್ಪಿಕೊಳ್ಳೆಂದರು ಜನರು. ತಂದೆಯು ತನಗಾಗಿ ಕೊಟ್ಟಿಹಾರಾಯ ದಾಯವು ಸಾವಧಿ ಕಾಂತಾರವಾಸ, ಸಾವಧಿ ಕಾಂತಾರವಾಸ. ರಾಮನು ಭರತಗೆ ಹೇಳಿದ, ನಿನಗಿದೆ ರಾಜ್ಯವ ನಾಳುವ ದೇಶ, ನಿನಗಿದೆ ರಾಜ್ಯವ ನಾಳುವ ದೇಶ. ಅವಿನಾಶಿಯಾಗಿಹ ಜೀವಾತ್ಮಗಿಲ್ಲವು ತಾಯ್ ತಂದೆ ಎನ್ನುವ ನಂಟು, ತಾಯ್ ತಂದೆ ಎನ್ನುವ ನಂಟು. ಭರತನ ಮನದಾಸೆ ಪೂರೈಸಲು ಸುಗ ಬರಬೇಕು ವನದಿಂದ ಹೊರಟು, ಬರಬೇಕು ವನದಿಂದ ಹೊರಟು. ಭರತನು ಒಪ್ಪಿಸುತ್ತಿಹ ಪಟ್ಟವೇರಲು ರಾಜ್ಯಕ್ಕೆ ಬರುವುದೇ ಧರ್ಮ, ರಾಜ್ಯಕ್ಕೆ ಬರುವುದೇ ಧರ್ಮ. ನಾಸ್ತಿಕವಾದದ ಹೊಲಬನ್ನು ಮಂಡಿಸಿ ಜಾಬಾಲಿ ಮುಂದಿಟ್ಟ ವರ್ಮ, ಜಾಬಾಲಿ ಮುಂದಿಟ್ಟ ಮರ್ಮ. ಮಾನವ ಜನ್ಮವ ತಳೆಯುತ್ತಾ ಬಂದಾಗ ನಂಟುಗಳೆಲ್ಲವೂ ಬಂದ, ನಂಟುಗಳೆಲ್ಲವೂ ಬಂದ. ತಂದೆಯ ಮಾತಿನ ಸತ್ಯತೆಯುಳಿಸುವ ಬದ್ಧತೆ ತನಗಿಹುದೆಂದ, ಬದ್ಧತೆ ತನಗಿಹುದೆಂದ. ಕುಲಧರ್ಮ ಪಾಲಿಸೆ ಗುರು ಕೊಟ್ಟನುಪದೇಶ ವಂಶದ ಹಿರಿಮೆ ಹೇಳುತ್ತಾ, ವಂಶದ ಹಿರಿಮೆ ಹೇಳುತ್ತಾ. ಇಕ್ಷ್ವಾಕು ವಂಶದಿ ಹಿರಿಮಗನೆಂದಿಗೂ ಪಟ್ಟಕ್ಕೆ ಬಾಧ್ಯಸ್ಥನೆನುತ, ಪಟ್ಟಕ್ಕೆ ಬಾಧ್ಯಸ್ಥನೆನುತ. ತಂದೆಯು ಭರತಗೆ ಕೊಟ್ಟಿಹ ಬಾಧ್ಯತೆ ರಾಜ್ಯವಾನಾಳಬೇಕೆಂದು, ರಾಜ್ಯವಾಳಬೇಕೆಂದು. ರಾಮನೆಚ್ಚರಿಸಿದ ಪಿತನಾಜ್ಞೆ ಪಾಲಿಸೋ ಧರ್ಮವು ತಮಗಿಹುದೆಂದು, ಧರ್ಮವು ತಮಗಿಹುದೆಂದು. ವನವಾಸ ಪೂರೈಸಿ ರಾಜ್ಯಕ್ಕೆ ಮರಳುವ ಮಾತನ್ನು ಶ್ರೀರಾಮ ಕೊಡಲು, ಮಾತನ್ನು ಶ್ರೀರಾಮ ಕೊಡಲು. ಭರತನು ಬೇಡಿದ ಜೊತೆಯಲ್ಲಿ ತಂದಿಹ ಪಾದುಕೆಯಲಿ ಪಾದವಿಡಲು, ಪಾದುಕೆಯಲಿ ಪಾದವಿಡಲು. ಧನ್ಯವಾದಗಳು.